ಹಾಯ್, ಹಲೋ, ನಮಸ್ಕಾರ. Welcome back to Anika Vlogs Kannada YouTube channel. ನಾನಿವತ್ತು ಬೆಳಗ್ಗೆಯಿಂದ ನನ್ನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ದಿನಕ್ಕೊಂದು ರೀತಿ ನೀರು ಕುಡಿತೀನಿ. ಸೊ ಇವತ್ತು ಗೀ ವಾಟರ್ ಕುಡಿತಾ ಇದ್ದೀನಿ, ಅಂದರೆ ಬಿಸಿ ನೀರಿಗೆ ತುಪ್ಪನ ಹಾಕಿಬಿಟ್ಟು ಕುಡಿತಾ ಇದ್ದೀನಿ. ಸೊ ಇದು ನಮ್ಮ ಗಂಟಲನ್ನು ಶುದ್ಧಿ ಮಾಡುತ್ತೆ. ನಮ್ಮ ವಾಯ್ಸಲ್ಲಿ ಕೂಡ ವೇರಿಯೇಷನ್ಸ್ ಇದ್ದರೆ ಇದು ಚೇಂಜ್ ಮಾಡುತ್ತೆ. ಹಾಗಾಗಿ ತುಂಬಾ ವಾಯ್ಸ್ ಚೇಂಜ್ ಆಗಿದೆ, ಹಾಗಾಗಿ ನಾನು ಇದನ್ನು ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಬೆಳ ಬೆಳಗ್ಗೆನೇ ನನ್ನ ರೊಟೀನ್ ಏನಾದರೂ ಒಂದು ಹಾಟ್ ವಾಟರ್ ಕುಡಿಲೇಬೇಕಲ್ಲ, ಸೊ ಹಾಗಾಗಿ. ಆ್ಯಂಡ್ ಇದಾದಮೇಲೆ ನನ್ನ ಮಗನ ಜೊತೆ ಬೆಳ ಬೆಳಗ್ಗೆನೇ ನೀರು ಕುಡಿತಾ ಸ್ವಲ್ಪ ಆಟ ಆಡ್ತಾ ಇದ್ದೆ. ಅವನು ವಾಕ್ ಕರ್ಕೊಂಡು ಹೋಗಲಿ ಅಂತ ಹೀಗೆಲ್ಲ ಆಡ್ತಾ ಇದ್ದ.
ಏನು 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 ಗುರಾಯಿಸ್ತಿದ್ಯಾ? ಹಂಗೆ ಗುರಾಯಿಸ್ಬಿಟ್ರೆ ಇರ್ಕೊಬಿಡ್ತೀನಾ?
ನೀನ್ ವಿಡಿಯೋ ಮಾಡ್ಬಿಟ್ರೆ ನಾನು ಹೆದರ್ಕೊಬಿಡ್ತೀನಾ? ನೀನ್ ವಿಡಿಯೋ ಮಾಡಿದ್ರೆ ನಾನು ಹೆದರ್ಕೊಳ್ಳಲ್ಲ, ನೀನೇನ್ ಮಾಡಿದ್ರು ನಾನು ಹೆದರ್ಕೊಳ್ಳಲ್ಲ.
ಹೌದಾ? ಹಂಗ ಇಷ್ಟೊಂದು ಧೈರ್ಯ ಬಂದ್ಬಿಡ್ತಾ ನಿಂಗೆ? ಹಾಂ, ಯಪ್ಪ, ಏನು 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 ಇವಾಗ ಏನು ಹೇಳು ನಿಂದು? ಓಹೋ,
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಫುಡ್ ಇಸ್ಕೊಂಬ, ಫುಡ್ ಇಸ್ಕೊಂಬಂದಿಲ್ಲ ಅಂದ್ರೆ ಮನೆಗೆ ಬರ್ಬೇಡ ನೀನು. ಇಸ್ಕೊಂಬ ಫುಡ್ಡ, ಇಸ್ಕೊಂಬಂದಿಲ್ಲ ಅಂದ್ರೆ ಮನೆಗೆ ಬರ್ಬೇಡ ನೀನು. ಇಸ್ಕೋ ಫುಡ್, ಇಸ್ಕೋ. ಹೋಗು ನೀನು, ಬೇಡ, ಹೋಗು ನೀನು, ಬೇಡ. ಫುಡ್ ಇಸ್ಕೊಂಡ್ ಬರ್ದಿಲ್ಲ ಅಂದ್ರೆ ಅಟಕ್ ಮಗನೇ, ಅಟಕ್ ಬಿಡ್ಬೇಡ, ಅಟಕ್ ಇಸ್ಕೋ. ಹೆಚ್ಚ್. ಫುಡ್ ಇಸ್ಕೊಂಡ್ರೆ ಮನೆ ಒಳಗೆ ಬರ್ಬೇಡ ನೀನು. ಯಾರು ಬಂದಿದ್ದು? ಹೋಗಾಚೆ, ಹೋಗಾಚೆ, ಹೋಗಾಚೆ. ನೋಡೋದು ನೋಡು, ಅವಳು ಇಡ ತನಕ ನೋಡೋದು. ಇಟ್ಲ ಕಾಣ್ತೀನ? ಅವಳು ಇಟ್ಲು ತಿನ್ನೋ, ಅವಳು ಇಟ್ಲು. ಮುಕ್ಕೊಂಡು ಫುಡ್ ಬಿಡ್ಬೇಡ. ಅಟಕ್.
ಸೊ ದಿನ ಸಂಜೆವರೆಗೂ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಮತ್ತು ನಾನು ನನ್ನ ಸಂಜೆಯಿಂದ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಆದರೆ ಕಾಫಿ ಕುಡಿಯೋದಂತೂ ಕಾಮನ್, ಕಂಪಲ್ಸರಿ ಕುಡಿತೀನಿ. ಒಂಥರ ರೆಗ್ಯುಲರ್ ಹ್ಯಾಬಿಟ್ ಆಗೋಯ್ತು ಇವಾಗ. ಗ್ರೀನ್ ಟೀ ಬದಲು ಕಾಫಿಗೆ ಶುರು ಹಚ್ಕೊಂಡಿದ್ದೀನಿ. ಸುಮಾರು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸಿಂದನೂ ಕಾಫಿ ಬಿಡೋಕ್ಕೆ ಆಗಿಲ್ಲ. ಅಭ್ಯಾಸ ಇಲ್ಲ ಅಂದ್ರೂ ಈಗ ಅದು ಅಭ್ಯಾಸ ಆಗಿ ಪ್ರಾಕ್ಟೀಸ್ ಆಗೋಗ್ತಾ ಇದೆ. ಸರಿ, ಶುಗರು ಕಾಫಿ ಪೌಡರ್ ಎಲ್ಲ ಹಾಕಿ ಹಾಲನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ instant coffee ready. And yes, ಬನ್ನಿ ಎಲ್ಲರೂ ಕಾಫಿ ಕುಡಿಯೋಣ. ನಾನು ಕಾಫಿ ಕುಡ್ದೆ ಯಾರಿಗೂ ಏನೂ ಆಗದೆ ಇದ್ರೆ ಸರಿ. ನೆಕ್ಸ್ಟು ಸ್ವಲ್ಪ ಸಲಾಡ್ ಮಾಡ್ಕೊಳ್ಳೋಣ ಊಟಕ್ಕೆ ಅಂತ ಹೇಳ್ಬಿಟ್ಟು ಕ್ಯಾರೆಟು, ಬೀನ್ಸು ಹಾಗೆ ಸ್ವೀಟ್ ಕಾರ್ನ್ ಇತ್ತು ಸ್ವಲ್ಪ, ಅದ್ರ ಜೊತೆಗೆ ಬ್ರೊಕೊಲಿ ಇತ್ತು, ಅಷ್ಟನ್ನು ಹಾಕಿ ಈ ರೀತಿ ಸ್ಟೀಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಸಲಾಡ್ ತಿಂದು ತುಂಬ ದಿನ ಆಯಿತು ಅನ್ನಿಸ್ತು, ಹಾಗಾಗಿ ಈ ರೀತಿ ಮಾಡ್ಕೋತೀನಿ ನಾನು ಯಾವಾಗಲೂ. ಊಟಕ್ಕೆ ಸಲಾಡ್ ಇದ್ರೇ ಸ್ವಲ್ಪ ಜಾಸ್ತಿ ಊಟ ಮಾಡಬೇಕು ಅಂತ ಅನಿಸುತ್ತೆ, ಹಾಗಾಗಿ. ಹಾಗೆ ಇವತ್ತು ಗೋರಿಕಾಯಿ ಮತ್ತು ತೊಂಡೆಕಾಯಿ ಇತ್ತು. ಸರಿ, ತುಂಬ ದಿನ ಆಗೋಯ್ತು, ಕಟ್ ಮಾಡಿ ಪಲ್ಯ ಮಾಡಿಬಿಡೋಣ ಅಂತೇಳಿ ಎರಡೂ ಸ್ವಲ್ಪ ಸ್ವಲ್ಪನೇ ಇತ್ತು, ಜಾಸ್ತಿ ಏನೂ ಇರಲಿಲ್ಲ. ಹಾಗಾಗಿ ಎರಡನ್ನೂ ಮಿಕ್ಸ್ ಮಾಡಿ ಪಲ್ಯ ಮಾಡ್ಕೊಬಿಡೋಣ ಅಂತ ಎರಡನ್ನೂ ಕೂಡ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಯಾವುದೇ ತರಕಾರಿ ಆದರೂ ಅಷ್ಟೇ, ತುಂಬ ದಿನ ಆದಮೇಲೆ ಅದ್ರ ಟೇಸ್ಟ್ ಬೇರೆ ಥರ ಚೇಂಜ್ ಆಗಿಬಿಡುತ್ತೆ. ಆ ಸ್ಪೇಸ್ ಕೊಡಬಾರ್ದು ಅಂತೇಳಿ ಎರಡು ವೇಸ್ಟ್ ಆಗಬಾರ್ದು, ಎರಡು ಯೂಸ್ ಆಗಬೇಕು ಅಂತ ಈ ರೀತಿ ಮಾಡಿಬಿಟ್ಟೆ. ಹೆಂಗಿದೆ ಅಲ್ಲ, ಸಖತ್ ತಲೆ ಆಗ್ಬಿಟ್ಟಿದೆ ನಂದಂತೂ. ಸೊ ತರಕಾರಿ ಏನೋ ಫೈನಲಿ ಎಲ್ಲ ಕಟ್ಟಾಯಿತು. ಇದನ್ನು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರು ದಾಲ್ ಪಪ್ಪು ಮಾಡ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ತುಂಬ ದಿನ ಆಯಿತು, ಹೆಸರುಬೇಳೆ ಪಪ್ಪು ಮಾಡೋಣ, ಸ್ವಲ್ಪ ಬಾಡಿಗೂ ತಂಪಾಗಿರುತ್ತೆ ಆ್ಯಂಡ್ ಕ್ವಿಕ್ಕಾಗೂ ಆಗುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ದಾಲ್ ಪಪ್ಪುನ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಏನೇನು ಬೇಕು ಈಗಲೇ ಕಟ್ ಮಾಡ್ಕೊಬಿಡ್ತೀನಿ. ಪಲ್ಯಕ್ಕೂ ಈರುಳ್ಳಿ ಬೇಕು, ಹಾಗೆ ದಾಲ್ ಪಪ್ಪುಗೂ ಸ್ವಲ್ಪ ಬೇಕು. ಎಲ್ಲನೂ ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಕುಕ್ ಮಾಡ್ಕೋಬೋದು. ಹಾಗಾಗಿ ಸೊ ಫೈನಲಿ ಈರುಳ್ಳಿ ಕಟ್ ಮಾಡಿ ಆಯಿತು, ಟೊಮೆಟೊ ಕಟ್ ಮಾಡಿ ಆಯಿತು, ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪಲ್ಯಕ್ಕೆ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಪಪ್ಪು ಬೇಯಿಸೋದಕ್ಕೆ ಅಂತ ಸ್ವಲ್ಪ ಟೊಮ್ಯಾಟೊ, ಇಷ್ಟನ್ನು ನೀಟಾಗಿ ಈ ರೀತಿ ಕಟ್ ಮಾಡಿ ಎತ್ತಿಟ್ಕೊಬಿಡ್ತೀನಿ ನಾನು. ಸೊ ಈಗ ನೋಡಿ ಇಷ್ಟು ಕಟ್ಟಾಗಿದೆ ಅಲ್ಲ. ಈಗ ಪ ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಕಪ್ಪಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಹೆಸರುಬೇಳೆ ನಮಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಅಷ್ಟು. ನಾನು ಒಂದು ಲೀಟ್ರ್ ಕುಕ್ಕರಲ್ಲೇ ಬೇಯಿಸ್ಕೊತಾ ಇದ್ದೀನಿ ಇದನ್ನು. ಸೊ ಅದಕ್ಕೆ ಹೆಸರುಬೇಳೆ ಒಂದು ಕಪ್ಪು, ಎರಡು ಟೊಮೆಟೊ, ಹಾಗೆ ಐದು ಹಸಿಮೆಣಸಿನ್ಕಾಯಿ, ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಅರ್ಧ ಹೋಳ ಅಂದರೆ ಒಂದು ಉಂಡೆ ಬೆಳ್ಳುಳ್ಳಿ, ಅರ್ಧ ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಈರುಳ್ಳಿ, ಅಷ್ಟನ್ನು ಹಾಕಿ ನಾನೀಗ ಒಂದು ವಿಷಲ್ ಹೊಡೆಸ್ಕೋತೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿಣನೂ ಕೂಡ ಹಾಕೋತಾ ಇದ್ದೀನಿ. ಒಂದು ಅಥವಾ ಎರಡು ವಿಷಲ್ ಆದರೆ ತುಂಬ ಚೆನ್ನಾಗಿ ಬೇಳೆ ಸಾಫ್ಟ್ ಆಗುತ್ತೆ, ಹೆಸರು ಬೇಳೆ ಬೇಗ ಬೆಂದೋಗ್ಬಿಡುತ್ತೆ. ಸೊ ಹೀಗೆ ಪಕ್ಕದಲ್ಲೇ ನಾನು ಪಲ್ಯನೂ ಮಾಡ್ಕೊಬಿಡೋಣ ಅಂತೇಳಿ ಈ ರೀತಿ ಪಲ್ಯ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಎಣ್ಣೆ ಫ್ರೈ ಮಾಡಿದ್ದಿದ್ದರಿಂದ ಪಾತ್ರೆಯಲ್ಲಿರೋ ಎಣ್ಣೆನ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಹಾಗೆ ಈರುಳ್ಳಿ, ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ನಾನು ತೊಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಪಲ್ಯ ಮಾಡ್ಕೊಳ್ಳೋಕ್ಕೆ ಸುಮ್ಮನೆ ಹಾಗೆ ಡ್ರೈ ಫ್ರೈ ಮಾಡ್ಕೋತಾ ಇದ್ದೀನಿ. ಅದನ್ನೇನು ಒಂಥರ ಗೊಜ್ಜು ಥರ ಏನು ಮಾಡ್ಕೋತಾ ಇಲ್ಲ, ಒಂಥರ ಸಪ್ಪೆ ಪಲ್ಯ ಅಂತಾರೆ ನಮ್ಮ ಕಡೆ, ನಿಮ್ಮ ಒಬ್ಬೊಬ್ಬರು ಒಂದೊಂದು ರೀತಿ. ಸೊ ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ ಗೋರಿಕಾಯಿ ಮತ್ತು ತೊಂಡೆಕಾಯಿ ಎರಡನ್ನೂ ಕಟ್ ಮಾಡಿಬಿಟ್ಟು ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಯಿಲಲ್ಲಿ ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಟೇಸ್ಟಿಯಾಗಿ ಅಷ್ಟು ರುಚಿಯಾಗಿ ಬರುತ್ತೆ.
ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿ ಬೇಕು ಅಂತಂದರೆ ಆಯಿಲಲ್ಲಿ ಜಾಸ್ತಿ ಫ್ರೈ ಮಾಡ್ಕೊಳ್ಳಿ. ಇದು ನನ್ನ ಎಕ್ಸ್ಪೀರಿಯೆನ್ಸು. ಸೊ ಹಾಗೆಯೇ ಸೈಡಲ್ಲಿ ಕುಕ್ಕರಲ್ಲಿ ಯಾಕೋ ಸೋರ್ತಾ ಇತ್ತು, ಸರಿಯಾಗಿ ಲಾಕ್ ಆಗಿಲ್ಲ ಅಂತ ಮತ್ತೆ ಲಾಕ್ ಮಾಡಿಕೊಂಡೆ. ಫೈನಲಿ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅನ್ನಿಸ್ತು. ಈಗ ಇದಕ್ಕೆ ನಾನು ಕಟ್ ಮಾಡಿರುವಂಥ ಸಣ್ಣದಾಗಿ ಕಟ್ ಮಾಡಿರುವಂಥ ಟೊಮೆಟೊನ ಹಾಕೋತಾ ಇದ್ದೀನಿ. ಒಂದು ಟೊಮೆಟೊನ ಪೂರ್ತಿಯಾಗಿ ಕಟ್ ಮಾಡಿ ಈ ಥರ ಹಾಕೋತಾ ಇದ್ದೀನಿ. ಸೊ ಚೆನ್ನಾಗಿ ಆ ಟೊಮೆಟೊ ಕೂಡ ತರಕಾರಿ ಜೊತೆ ಸಾಫ್ಟ್ ಆಗಬೇಕು. ಈಗ ಇದಕ್ಕೆ ನಾನು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಈಗಲೇ ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೊತೀನಿ. ತಿರುಗಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿದ್ರೆ ಒಂದು ಐದು ನಿಮಿಷ ಚೆನ್ನಾಗಿ ಸಾಫ್ಟಾಗಿ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಇನ್ನೂ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನೋಡಿ, ಒಂದು ಐದು ನಿಮಿಷ ಆದಮೇಲೆ ಈ ಥರ ಬೆಂದಿದೆ. ಪ್ರೆಸ್ ಮಾಡಿದ್ರೆ ಈ ಥರ ಕಟ್ ಆಗ್ತಾ ಇದೆ. ಹಾಗೂ ಗೋರಿಕಾಯಿ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಅದು ಕೂಡ ಇನ್ನೊಂದು ಸ್ವಲ್ಪ ಬೇಯಲಿ ಅಂತ ಈ ರೀತಿ ಸ್ಟೀಮ್ಗೆ ಇಟ್ಕೋತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಚೆನ್ನಾಗಿ ಸಾಫ್ಟಾಗಿ ಈಗ ಬಣ್ಣನೇ ಬದಲಾಗಿದೆ, ಟೊಮೆಟೊ ಎಲ್ಲ ಕಲರ್ ಬಿಟ್ಕೊಂಡಿದೆ. ಸೊ ತುಂಬ ಡೆಲಿಷಿಯಸ್ ಆಗಿ ಕಲರ್ಫುಲ್ ಆಗಿ ಕಾಣಿಸ್ತಿದೆ ಅಲ್ಲ. ಪಲ್ಯ ರೆಡಿ ಆಯಿತು. ಹಾಗೆ ಪಪ್ಪುಗೂ ರೆಡಿ ಮಾಡ್ಕೊಬಿಡೋಣ ಅಂತೇಳಿ ಪಾತ್ರೆನ ಇಟ್ಕೊಂಡು ಹಾಗೆ ಆಯಿಲ್ನ ಇಟ್ಕೊಂಡು ಆಯಿಲ್ ಎಲ್ಲ ಕಾದ ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಾಗೆ ಒಂದು ಬೆಳ್ಳುಳ್ಳಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಅಷ್ಟನ್ನು ಹಾಕಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋತೀನಿ. ಬೆಳ್ಳುಳ್ಳಿ ಘಮ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆ ಒಂದು ಕಾಲು ಭಾಗದಷ್ಟು ಈರುಳ್ಳಿ, ಮೆಣಸಿನ್ಕಾಯಿ, ಮೆಂತ್ಯ ಸೊಪ್ಪನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ರೀತಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಈ ರೀತಿ ಫ್ರೈ ಆದಮೇಲೆ ಒಂದು ಐದು ನಿಮಿಷ ಅದನ್ನು ಬಿಟ್ಬಿಡಬೇಕು. ಮೆಂತ್ಯ ಸೊಪ್ಪು ಅದರಲ್ಲಿರೋ ಕಹಿ ಅಂಶ ಎಲ್ಲ ಬಿಡುತ್ತೆ, ಹಾಗಾಗಿ ಆಯಿಲಲ್ಲಿ ಈ ರೀತಿ ಫ್ರೈ ಮಾಡಿಕೊಂಡು ಬಿಟ್ಬಿಡಬೇಕು. ಸೊ ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಇದರಲ್ಲಿ ಯಾವುದೇ ರೀತಿ ಕಹಿ ಅಂಶ ಇಲ್ಲ ಅಂತ ಅನ್ಸಿದ್ರೆ ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕೋತೀನಿ. ಅಂದರೆ ಮೆಣಸಿನ್ಕಾಯಿ ಪುಡಿನ ಖಾರಕ್ಕೋಸ್ಕರ ಅಷ್ಟೇ. ಮೆಣಸಿನ್ಕಾಯಿ ಹಾಕಿದ್ದೀನಿ ಅಂದರೂ ಖಾರಕ್ಕಿರಲಿ ಅಂತ ಹಾಕೊಂಡಿದ್ದೀನಿ. ಸೊ ಇಮಿಡಿಯೇಟಾಗಿ ಈಗ ನಾನು ಇದಕ್ಕೆ ದಾಲ್ ಪಪ್ಪುನ ಸೇರಿಸ್ಕೋತೀನಿ. ಅಂದರೆ ನಾವೇನು ಬೇಯಿಸ್ಕೊಂಡಿದ್ದೀವಲ್ಲ ದಾಲು, ಟೊಮೆಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೇಳೆ, ಹೆಸರು ಬೇಳೆ ಸ್ಮ್ಯಾಶ್ ಆಗಿಬಿಟ್ಟಿತ್ತು ಅಲ್ಲೇ, ಚೆನ್ನಾಗಾಗಿತ್ತು. ಸೊ ಈಗ ನೋಡಿ, ಇದನ್ನು ನೀಟಾಗಿ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ನಾವಿಲ್ಲಿ ಸೇರಿಸ್ಕೊಳ್ಳೋಣ. ನನಗೆ ಇಷ್ಟು ಕ್ವಾಂಟಿಟಿಗೆ ನೀರು ಸೇರಿದ್ರೆ ಸಾಕು, ತುಂಬ ಜಾಸ್ತಿ ನೀರಾದ್ರೂ ದಾಲ್ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿಗೆನೇ ಇರಬೇಕು. ಇದನ್ನು ನಾನೀಗ ಲಿಡ್ ಕ್ಲೋಸ್ ಮಾಡಿಕೊಂಡು ಕುದಿಸ್ಕೋತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಒಂದು ಐದು ನಿಮಿಷ ಆದಮೇಲೆ ಅಂತ. ಸೊ ಈಗ ಇದನ್ನು ಮತ್ತೆ ನಾನು ಚೆನ್ನಾಗಿ ಕೈ ಆಡಿಸ್ಕೊಂಡು ಮತ್ತೆ ಒಂಚೂರು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೋತೀನಿ. ಉಪ್ಪು ನಮ್ಮ ಅನುಕೂಲ, ಬೇಳೆ ಜಾಸ್ತಿ ಉಪ್ಪು ಇರುತ್ತೆ, ಸೊ ನೋಡಿಕೊಂಡು ಉಪ್ಪನ್ನ ಹಾಕೊಳ್ಳಿ. ಮೆಂತ್ಯ ಸೊಪ್ಪಲ್ಲೂ ಸ್ವಲ್ಪ ಉಪ್ಪಿನ ಅಂಶ ಬಿಡುತ್ತೆ. ಸೊ ಉಪ್ಪನ್ನ ಹಾಕೊಂಡಾದ್ಮೇಲೆ ಚೆನ್ನಾಗಿ ಕೈ ಆಡಿಸ್ಕೊಂಡು ಮತ್ತೆ ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿಕೊಂಡ್ರೆ ನಮ್ಮ ದಾಲ್ ಪಪ್ಪು ರೆಡಿ ಆಗುತ್ತೆ. ಆಂಧ್ರ ಸ್ಟೈಲ್ ದಾಲ್ ಪಪ್ಪು ಇದು ಸಖತ್ ಇಷ್ಟ ಆಗುತ್ತೆ ಎಲ್ರಿಗೂ.
ಈಗ ಈ ಪಪ್ಪುನ ಈ ಥರ ಚೆನ್ನಾಗಿ ಕೈ ಆಡಿಸ್ಕೊಂಡ್ರೆ ಪಪ್ಪು ರೆಡಿ. ಇದನ್ನು ಡೈರೆಕ್ಟಾಗಿ ನಾವೀಗ ಊಟಕ್ಕೆ ಸರ್ವ್ ಮಾಡ್ಕೊಳ್ಳೋಣ. ಇದಕ್ಕೂ ಮುಂಚೆ ಬೇಯಿಸ್ಕೊಂಡಿರುವಂಥ ಎಲ್ಲ ತರಕಾರಿಗಳನ್ನ ಸಲಾಡ್ ಪ್ರಿಪೇರ್ ಮಾಡ್ಕೊಬಿಡೋಣ. ಸಲಾಡ್ಗೆ ಏನೇನು ಬೇಕು, ಒಂದು ಬೌಲ್ ಬೇಕು. ಬೌಲಿಗೆ ಬೇಯಿಸ್ಕೊಂಡಿರುವಂಥ ಎಲ್ಲ ತರಕಾರಿಗಳನ್ನ ಈ ಥರ ಹಾಕೋಬಿಡೋಣ. ಎಲ್ಲನೂ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ, ಸಾಲ್ಟ್ ರುಚಿಗೆ ತಕ್ಕಷ್ಟು, ಹಾಗೆ ಸ್ವಲ್ಪ ಚಾಟ್ ಮಸಾಲ ಬೇಕು ಅಂದರೆ ಇದಕ್ಕೆ ಪೆಪ್ಪರ್ ಪೌಡ್ರು ಹಾಗೆ ಚಿಲ್ಲಿ ಪೌಡ್ರನ್ನ ಹಾಕೊಳ್ಳಿ. ನನಗೆ ಚಾಟ್ ಮಸಾಲಾನೇ ಸಾಕು ಅನಿಸುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ <laughs> vegetable salad ರೆಡಿ. ಇದಕ್ಕೆ ಇನ್ನಷ್ಟು ತರಕಾರಿಗಳನ್ನ ಸೇರಿಸ್ಕೊಳ್ಳಿ. ನನ್ನ ಹತ್ರ ಇದ್ದಿದ್ದಿಷ್ಟು ಇದನ್ನು ಸೇರಿಸ್ಕೊಂಡಿದ್ದೀನಿ ನೋಡಿ. ಇದಿಷ್ಟನ್ನು ಚೆನ್ನಾಗಿ ತಿರುಗಿಸ್ಕೊಂಡು ಮಿಕ್ಸ್ ಔಟ್ ಆದಮೇಲೆ ಈಗ ನಾನು ಪ್ಲೇಟ್ಗೆ ನನ್ನ ಊಟನ ಸರ್ವ್ ಮಾಡ್ಕೋತಾ ಇದ್ದೀನಿ. ಎಷ್ಟೇ ಹಶ್ವಿದ್ರು ಅಥವಾ ಏನು ಹಶ್ವಿಲ್ಲ ಅಂತಂದ್ರು ಈ ರೀತಿ ಸ್ವಲ್ಪ ಎಲ್ಲ ಕಲರ್ಫುಲ್ ಆಗಿರುವಂಥ ಊಟನ ಕೊಟ್ಬಿಟ್ರೆ ಹೊಟ್ಟೆ ಹಶ್ವು ಆಟೋಮೆಟಿಕ್ಕಾಗಿ ಬಂದ್ಬಿಡತ್ತೆ. ಸರಿ, ಊಟ ಮಾಡಿ ಮಲ್ಕೊಳ್ಳೋಣ ಬೇಗ ಅಂತ ಹೇಳ್ಬಿಟ್ಟು ಈ ರೀತಿ ಊಟನ ಸರ್ವ್ ಮಾಡ್ಕೋತಾ ಇದ್ದೀನಿ. ನಾರ್ಮಲಿ ನಾನು ಒಂದು ಪ್ಲೇಟ್ನ ತಗೊಂಡು ಅದಕ್ಕೆ ರೈಸ್ನ ಹಾಕಿ, ಅದ್ರ ಜೊತೆಗೆ ಸ್ವಲ್ಪ ಪಲ್ಯನ ಹಾಕಿ, ಆ ಪಲ್ಯದ ಜೊತೆಗೆ ಸ್ವಲ್ಪ ನಾನು ಮಾಡ್ಕೊಂಡಿರುವಂಥ ತರಕಾರಿ ಸಲಾಡ್ನ ಹಾಕಿ, ಮೇಲ್ಗಡೆ ದಾಲ್ ಪಪ್ಪುನ ಹಾಕ್ಕೊಂಡ್ರೆ ನನ್ನ ಸರ್ವಿಂಗ್ ಕಂಪ್ಲೀಟ್ ಆಗುತ್ತೆ. ತುಂಬ ರುಚಿಯಾಗಿ, ತುಂಬ ಟೇಸ್ಟಿಯಾಗಿ ನಾವು ಮಾಡ್ಕೊಳ್ಳೋದ್ರಲ್ಲಿರುತ್ತೆ ಊಟನ. ಸೊ ಯಾವಾಗಲೂ ಇದೇ ಥರ ನೀವು ಕೂಡ ಮಾಡ್ಕೊತೀನಿ. ಆ್ಯಂಡ್ ನಾನು ಮಾಡ್ಕೊಂಡಿರೋ ಊಟ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕು, ಒಂದು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ವ್ಯೂಸ್ ಅಂತೂ ಒಬ್ಬರು ಇಬ್ಬರು ಮಾಡ್ತೀರಾ, ಬಟ್ ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೂ ಲೈಕ್ ಕೊಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮಾ ವ್ಯೂ ಮಾಡ್ತಿರೋರೆಲ್ಲ ಒಂದೊಂದು ಲೈಕು ಒಂದೊಂದು ಕಮೆಂಟ್ ಕೊಟ್ಟರೆ ಅಟ್ಲೀಸ್ಟ್ ನನಗೂ ಖುಷಿ ಆಗುತ್ತೆ. ಓಕೆ, ಇವ್ರು ನೋಡ್ತಾ ಇದ್ದಾರೆ, ಇವ್ರು ಕಮೆಂಟ್ ಮಾಡ್ತಿದ್ದಾರೆ ಅಂತ. ಸೊ ಆದಷ್ಟು ನೋಡಿದವರು ಒಂದೊಂದು ಲೈಕು ಒಂದೊಂದು ಕಮೆಂಟ್ನ ಕೊಡಿ. And thank you so much ಎಲ್ಲರೂ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳ ಜೊತೆಗೆ ನಾನು ನಿಮ್ಮ Anika. Thank you so much. Bye all.